ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ ಕಡೆ ನೋಡಿದ್ದೆ, ಅಲ್ಲಿ ಕೋತಿಗಳ ಹಾವಳಿ ಸಿಕ್ಕಾಪಟ್ಟೆ ಇದೆ. ಆ ಕೋತಿಗಳನ್ನ ಅಲ್ಲಿಂದ ಹಿಡಿದು ಬೇರೆ ಕಡೆ ಸಾಗಿಸ್ಬೇಕು. ಅದಕ್ಕೆ ಒಂದು ಸಿಂಪಲ್ ಟ್ರ್ಯಾಪ್ ಮಾಡಿದ್ರು. ಏನಪ್ಪಾ ಟ್ರ್ಯಾಪ್ ಅಂತಂದ್ರೆ, ಒಂದು ಉದ್ದದ್ದು ಗಾಜಿನ ಜಾಡಿ, ಜಾರ್ ಇರುತ್ತಲ್ಲ, ಗಾಜಿನ ಜಾಡಿ, ಆ ಬಾಯಿ ತುಂಬಾ ಚಿಕ್ಕದು, ಅರ್ಥ ಆಯ್ತಲ್ಲ. ಆ ಗಾಜಿನ ಜಾಡಿ ಒಳಗಡೆ ಕೋತಿಗಳಿಗೆ ಇಷ್ಟವಾದಂತ ಒಂದಿಷ್ಟು ಆಹಾರ ಹಾಕೋದು. ಆ ಜಾಡಿನ ಸುಮ್ಮನೆ ನೆಲದ ಮೇಲೆ ಇಡೋದಷ್ಟೇ. ಈ ಕೋತಿ ಬರುತ್ತೆ, ಆಹಾರ ನೋಡುತ್ತೆ, ತುಂಬಾ ಖುಷಿ ಆಗೋಗುತ್ತೆ, ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಆ ಕೈ ತೆಗೆದು ಠಕ್ ಅಂತ ನಳಿಕೆಯಲ್ಲಿ ತೂರ್ಸುತ್ತೆ ಆ ಬಾಯಿನಲ್ಲಿ, ಗಾಜಿನ ಜಾಡಿನಲ್ಲಿ. ಚಿಕ್ಕ ಇದೆಲ್ಲ ಆ ಕೈಯಲ್ಲೇ ಇಟ್ಕೊಂಡ್ಬಿಡುತ್ತೆ ಅಷ್ಟೇ. ಇದು ಹಿಂಗಂತ ಇರತ್ತೆ, ಹಿಂಗಂತ ಇರತ್ತೆ, ಬಟ್ ಊಟ ಸಿಗಲ್ಲ ಅದಕ್ಕೆ, ಯಾಕೆ ತುಂಬಾ ದೂರ ಇದೆ, ಈ ಕೈಗಿಂತ ದೂರ ಇದೆ. ಇದು ಕೈ ತೂರ್ಸಿ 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 ಇಲ್ಲಿ ತನಕ ಹೋಗಿ ಹಂಗೇ ಇರುತ್ತೆ ಬಾಟ್ಲಿಟ್ಕೊಂಡು. ಆಕ್ಚುಲ್ ಅದು ಒಂದ್ ಸ್ವಲ್ಪ ಟ್ರೈ ಮಾಡಿ ಮತ್ತೆ ವಾಪಸ್ ತಗೊಂಡ್ರೆ, ಆ ಊಟ ಬಿಟ್ಬಿಟ್ಟು ಅದು ಕೈನ ಎಳ್ಕೊಂಡ್ರೆ ಆಕ್ಚುಲ್ ಕೈ ಆಚೆ ಬಂದ್ಬಿಡುತ್ತೆ. ಆದ್ರೆ ಅದು ಹಂಗ್ ಮಾಡಲ್ಲ, ಕಣ್ಣೆದುರುಗಡೆ ಊಟ ಕಾಣಿಸ್ತಾ ಇರುತ್ತಲ್ಲ, ಆದ್ರಿಂದ ಆ ಕೈ ತಗೊಳ್ಳೋದೇ ಇಲ್ಲ. ಅದು ತುಂಬಾ ಬ್ಯುಸಿ ಆ ಊಟ ತಗೊಳ್ಳೋದ್ರಲ್ಲಿ, ಕೈ ಹಿಂಗ್ ಅಂತಲೇ ಇರುತ್ತೆ, ಹಿಂಗ್ ಅಂತಲೇ ಇರುತ್ತೆ, ಹಿಂಗ್ ಅಂತಲೇ ಇರುತ್ತೆ, ಒದ್ದಾಡ್ತಾ ಇರುತ್ತೆ. ಅಷ್ಟರಲ್ಲಿ ಆರಾಮಾಗಿ ಇವ್ರು ಬಂದು ಆ ಕೋತಿನ ಹಿಡ್ಕೊಂಡು ಬೇರೆ ಕಡೆ ತಗೊಂಡ್ ಹೋಗ್ತಾರೆ ಅಷ್ಟೇ, ಗಾಜು ಬಿಡಿಸ್ಬಿಟ್ಟು. ಎಷ್ಟು ಸುಲಭವಾಗಿ ಹಿಡ್ದಂಗ ಆಯ್ತು ನೋಡಿ ಕೋತಿನ, ಅಲ್ವಾ ಸ್ನೇಹಿತರೆ? ಇದನ್ನ ನೋಡಿದಾಗ ನಂಗನ್ನಿಸ್ತು, ನಾವು ಬಹುಶಃ ಜೀವನದಲ್ಲಿ ಹೀಗೆ ಇದೀವಿ ಅನ್ಸುತ್ತೆ ಅಲ್ವಾ? ಎಲ್ಲೋ ಆಸೆ, ಏನೋ ಮುಂದೆ ಕಾಣಿಸ್ತಾ ಇದೆ, ಏನೋ ಬಹಳ ಚೆನ್ನಾಗಿದೆ ಅಂತ, ಅದನ್ನ ಹಿಡ್ಕೊಳ್ಳೋಕೆ ನಾವು ಕೋತಿಗಳ ತರ ಕೈ ಚಾಚ್ತೀವಿ, ಸಿಗಲ್ಲ, ಅದನ್ನ ಬಿಡೋದು ಇಲ್ಲ ನಾವು. ಸಿಗತ್ತೇನೋ ಅನ್ನೋ ಆಸೆನಲ್ಲಿ ಜೀವನ ಎಲ್ಲ ಕಳೆದು ಬಿಡ್ತೀವಲ್ಲ, ಕಷ್ಟಪಟ್ಟು ಕಷ್ಟಪಟ್ಟು ಬೇಜಾರು ಮಾಡ್ಕೊಂಡು. ಆ ಒಂದು ಕಷ್ಟ ಪಡ್ತಾ ಇರುವಾಗ ಆ ಬ್ಯುಸಿ ಆಗಿರ್ತೀವಲ್ಲ ಅದ್ ಹಿಡ್ಕೊಳಕ್ಕೆ, ಅವಾಗ ಸುತ್ತಮುತ್ತ ಇರೋ ಆನಂದ ಎಲ್ಲ ಮರ್ತೇ ಬಿಟ್ಟಿರ್ತೀವಿ ನಾವು, ಅಲ್ವಾ? ಆದ್ರಿಂದ ಸ್ನೇಹಿತರೆ, ನಿಜವಾಗ್ಲೂ ಸಂತೋಷವಾಗಿರ್ಬೇಕು ಅಂತಂದ್ರೆ ನಾವು ನಮ್ಮ ಕೈಗೆ ಎಟಕುವಷ್ಟಕ್ಕೆ ರೆಡಿ ಆಗೋಣ. ನಮ್ ಕೈಗೆ ಎಷ್ಟು ಎಟಕುತ್ತೋ ಅಷ್ಟೊಂದು ತಗೊಳ್ಳೋಣ, ತಗೊಂಡು ಸಂತೋಷವಾಗಿರೋಣ. ನಿಜವಾಗ್ಲೂ ಸಂತೋಷವಾಗಿರ್ಬೇಕು ಅಂತಂದ್ರೆ ನಾವು ಎಷ್ಟು ದಕ್ಕಿಸ್ಕೊಳ್ಬೇಕೋ ಅಷ್ಟು ದಕ್ಕಿಸ್ಕೊಳ್ಳೋಣ, ಎಷ್ಟನ್ನ ಬಿಡ್ಬೇಕೋ ಅಷ್ಟು ಬಿಡೋಣ, ಮುಂದಕ್ಕೆ ಹೋಗ್ತಾ ಇರೋಣ ಅಷ್ಟೇ ಅಲ್ವಾ? ಆದ್ರೆ ನಾವೇನ್ ಮಾಡ್ತೀವಿ, ಆ ಗಾಜಿನ ಜಾಡಿಯಲ್ಲಿ ಆಹಾರ ಇತ್ತಲ್ಲ ಕೋತಿಗಳಿಗೆ, ಆತರ ಎದುರುಗಡೆ ಕಾಣ್ತಾ ಇದೆ ಅಂತ ಅದು ನಮಗ್ ಸಿಕ್ಕೇ ಬಿಡುತ್ತೆ ಅನ್ನೋ ಇದರಲ್ಲಿ ಧಾವಂತದಲ್ಲಿ ಇಡೀ ಜೀವನನೇ ಕಳ್ಕೊಂಡ್ಬಿಡ್ತೀವಿ ಅನ್ಸುತ್ತೆ ಅಲ್ವಾ? ಹಾಗ್ ಮಾಡೋದ್ ಬೇಡ. ಅದರಿಂದ ದೇವ್ರು ಏನ್ ಕೊಟ್ಟಿದ್ದಾನೆ ಅದನ್ನ ತಗೊಂಡು ಸಂತೋಷವಾಗಿರೋಣ ಅಲ್ವಾ? ಚೆನ್ನಾಗಿರುತ್ತೆ ಹಾಗೆ ಬದುಕಿದ್ರೆ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.